Hi hello everyone, welcome back to my YouTube channel. ಸ್ನೇಹಿತರೆ, ಇವತ್ತು ನಾವು ಫ್ಯಾಮಿಲಿ ಮಹದೇಶ್ವರ ಬೆಟ್ಟಕ್ಕೆ ಹೊರಟಿದ್ದೀವಿ. ಮಲೆ ಮಹದೇಶ್ವರ ಸ್ವಾಮಿ ನಮ್ಮ ಮನೆಯ ದೇವರು. ಇಡೀ ಫ್ಯಾಮಿಲಿ ಎಲ್ಲ ಇವತ್ತು ಹೊರಟಿದ್ದೀವಿ. ಹಾಗೆ ಕೊಳ್ಳೇಗಾಲದ ಹತ್ರ ಮಾಂಬಳ್ಳಿ ಅಂತ ಒಂದು ಊರಿದೆ. ಅಲ್ಲಿ ನನ್ನ ಮಗಳಿಗೆ ಕಿವಿ ಚುಚ್ಚಿಸೋ ಶಾಸ್ತ್ರನೂ ಇದೆ. ಅದನ್ನು ಮುಗಿಸ್ಕೊಂಡು ಮಹದೇಶ್ವರ ಬೆಟ್ಟಕ್ಕೆ ಹೊರಡ್ತೀವಿ. ಒಂದು ಮಿನಿ ಬಸ್ನ ನಾವು ಹೈಯರ್ ಮಾಡಿದ್ವಿ. ನಮ್ಮ ಫ್ಯಾಮಿಲಿ, ನನ್ನ ತಂಗಿ ಫ್ಯಾಮಿಲಿ ಮತ್ತು ನಮ್ಮ ಮಾವಂದರು ಎಲ್ಲರೂ ಎಲ್ಲರೂ ಒಟ್ಟಿಗೆ ಹೊರಡ್ತಾ ಇದ್ವಿ. ತುಂಬ ಎಂಜಾಯ್ಮೆಂಟ್ ಇರುತ್ತೆ. ಫ್ಯಾಮಿಲಿ ಟ್ರಿಪ್ ಅಂದರೆ ತುಂಬ ಎಂಜಾಯ್ ಮಾಡ್ತೀವಿ ನಾವು. ಇವಾಗ ಎಲ್ಲರೂ ಹತ್ತುತ್ತಿದ್ದಾರೆ. ಸಾಮಾನೆಲ್ಲ ಲೋಡ್ ಮಾಡಿದ್ದೀವಿ. ಬೆಟ್ಟಕ್ಕೆ ಹೋದರೆ ಊಟ ತಿಂಡಿಗೆ ಏನು ತೊಂದರೆ ಇಲ್ಲ. ದೇವಸ್ಥಾನದ ದಾಸೋಹ ಭವನದಲ್ಲೇ ಟಿಫನ್ ಕೂಡ ಸಿಗುತ್ತೆ, ಮತ್ತು ಊಟ ಮಧ್ಯಾಹ್ನಕ್ಕೂ ಸಿಗುತ್ತೆ, ನೈಟ್ಗೂ ಸಿಗುತ್ತೆ. ಆದ್ರೂ ನಾವು ಒಂದು ಟೈಮ್ ನಾವೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಗ್ಯಾಸ್ ಸ್ಟವ್, ರೇಷನ್ನು, ತರಕಾರಿಗಳೆಲ್ಲ ತಗೊಂಡಿದ್ದೀವಿ. ಮಹದೇಶ್ವರ ಸ್ವಾಮಿಗೆ ಜೈಕಾರ ಹಾಕ್ತಾ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಮೈಸೂರಿನ ರಿಂಗ್ ರೋಡ್ ಮೂಲಕ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ನಮ್ಮ ಮನೆ ಹತ್ರನೇ ಇದೆ ರಿಂಗ್ ರೋಡು. ಸ್ನೇಹಿತರೆ, ಫ್ಯಾಮಿಲಿ ಟ್ರಿಪ್ ಹೋಗಿ ಒಂದು ವರ್ಷನೇ ಆಗಿತ್ತು ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ಯಾಮಿಲಿ ಟ್ರಿಪ್ ಎಲ್ಲ ಹೋಗೋದ್ರಿಂದ. ಫ್ಯಾಮಿಲಿ ಟ್ರಿಪ್ ಮಾಡೋದ್ರಿಂದ ಒಂದು ಫ್ಯಾಮಿಲಿ ಬಾಂಡಿಂಗು ತುಂಬ ಚೆನ್ನಾಗಿರುತ್ತೆ. ಇವಳು ಮಗಳು ಮೌಲ್ಯ, ನನ್ನ ತಂಗಿ ಮಗ ಲೋಹಿತ್, ಇವರ ಅಪ್ಪ ಅಮ್ಮ, ಇವರು ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ, ಇವ್ರು ನಮ್ಮ ಮಾವಂದ್ರು, ಇವ್ರು ನಮ್ಮ ಭಾವ, ತಂಗಿ, ತಮ್ಮನ ವೈಫ್ನ ಫ್ಯಾಮಿಲಿ. ಇಲ್ಲಿ ತಮ್ಮನ ವೈಫು ಮತ್ತೆ ಬ್ರದರು ಮತ್ತೆ ನೀವು ಕಪಲ್.
ಏಳುವರೆ ಆಗಿದೆ ಟೈಮು. ಎಲ್ಲರಿಗೂ ಹೊಟ್ಟೆ ಹಸಿತಾಯ್ತು, ಬ್ರೇಕ್ಫಾಸ್ಟ್ಗೆ ನಿಲ್ಸಿದ್ವಿ. ಟಿ ನರಸೀಪುರದಲ್ಲಿ ಇದೀವಿ ಇವಾಗ ಸ್ನೇಹಿತರೆ. ಈಗ ನಾವು ಇಲ್ಲಿಂದ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಮಾಂಬಾಳಿಗೆ ಹೋಗ್ತೀವಿ. ಅಲ್ಲಿ ನಮ್ಮ ಕುಲದೇವತೆ ಅಂಕಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಆ, ಪೂಜೆ ಇದೆ. ನನ್ನ ಮಗಳಿಗೆ ಕಿವಿ ಚುಚ್ಚಿಸೋ ಶಾಸ್ತ್ರ ಇದೆ. ಅಲ್ಲಿವರೆಗೆ ಇಲ್ಲಿ ಮಲ್ಲಣ್ಣ ಹೋಟೆಲ್ ಅಂದ್ಬಿಟ್ಟಿದ್ದು, ಹಳೇ ಕಾಲದ್ದು. ಐವತ್ತು ವರ್ಷ ಆಯ್ತಂತೆ. ಅವ್ರನ್ನ ಕೇಳಿದೆ ನಾನು, ಹೋಟೆಲ್ ಸ್ಟಾರ್ಟ್ ಆಗಿ ಐವತ್ತು ವರ್ಷ ಆಯ್ತು ಅಂತ ಹೇಳಿದ್ರು. ನೋಡಿ ಹೇಗಿದೆ ಹಳೆ ಕಾಲದ್ದು ಹೋಟೆಲ್. ನೋಡಿದ್ರೆ ಏನೇನು ಇಲ್ಲ ಅನ್ಸುತ್ತೆ, ಒಳಗಡೆ ತುಂಬಾ ಟೇಸ್ಟಿಯಾಗಿ ಇದೆ ಊಟ ಎಲ್ಲ. ಇಡ್ಲಿ ಎಲ್ಲ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಹೊಸ ಕಪಲ್ಲು, ಅಪ್ಕಮಿಂಗ್ ಇವ್ರದ್ದು ಮದುವೆ ಇದೆ ನೆಕ್ಸ್ಟ್ ಇಯರ್. ಇವಾಗಿಂದನೇ ಲೀವ್ಗೆ ಅಪ್ಲೈ ಮಾಡ್ಬೇಕಾಗುತ್ತೆ ನಾವು. ನಮ್ಮ ಮನೆಯವರೆಲ್ಲ ಕೂತಿದ್ದಾರೆ. ನಾವು ಎಲ್ಲೇ ಹೊರಗಡೆ ಟ್ರಿಪ್ ಹೋದ್ರು ಹೈಫೈ ಹೋಟೆಲ್ಸ್ಗೆಲ್ಲ ಹೋಗಲ್ಲ. ಈ ರೀತಿ ಸಿಂಪಲ್ ಆಗಿರೋ ಹೋಟೆಲ್ನ ನಾವು ಪ್ರಿಫರ್ ಮಾಡ್ತೀವಿ.
ನೋಡಿ ಇಲ್ಲಿ ವಡೆ ಮಾಡ್ತಾ ಇದ್ದಾರೆ. ಎಲ್ಲ ನ್ಯಾಚುರಲ್. ಗ್ಯಾಸ್ ಸಿಲಿಂಡರ್ ಕೂಡ ಯೂಸ್ ಮಾಡಲ್ಲ ಇಲ್ಲಿ, ಮರದ ತಿರುಳಿಂದ ಮಾಡ್ತಿರೋದು. ನೋಡಿ ಇಲ್ಲಿ ಇಡ್ಲಿ. ಐವತ್ತು ವರ್ಷದ ಹಳೆ ಹೋಟೆಲ್ ಅಂತ ಇದು. ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡ್ತಿದ್ದಾರೆ, ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ. ಇದೇನ್ ಸರ್ ಇದು? ಸಾಗು, ಚಪಾತಿಗೆ ಸಾಗು ಇದು. ನೋಡಿ ಗ್ರೈಂಡರ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ. ಚಟ್ನಿ ರೆಡಿ ಇದೆ. ನೋಡಿ ದೋಸೆ ಕಲ್ಲು ಎಲ್ಲ ಹಳೆ ಕಾಲದ ಸ್ಟೈಲ್ ನ ಇವಾಗ್ಲೂ ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ, ಕ್ಲೀನ್ ಆಗಿದೆ. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಟಿಫನ್ ಮಾಡೋದಿಕ್ಕೆ. ಖುಷಿ ಎದ್ಬಿಟ್ಟ ಮಲಗಿದ್ದಲ್ಲ. ಹೇಗಿದೆ ಟೇಸ್ಟು?
ತುಂಬಾ ಚೆನ್ನಾಗೈತೆ, ಮನೇಲಿ ಮಾಡಿರೋ ತರ ಐತೆ.
ಚೆನ್ನಾಗಿದ್ಯಾ? ಚಪಾತಿನಾ? ಇಲ್ಲಿ ವಡೆ ರೆಡಿ ಆಗ್ತಾ ಇದೆ, ಎಲ್ಲ ಹಳ್ಳಿ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿದೆ.
ಬಿಸಿ ಬಿಸಿ ಇಡ್ಲಿ ಬಂತು. ಚಟ್ನಿ ಮತ್ತೆ ಸಾಗು ಕೂಡ ಕೊಟ್ಟಿದ್ದಾರೆ ಇಡ್ಲಿ ಜೊತೆಗೆ. ಅದ್ರ ಮೇಲೆ ಬೆಣ್ಣೆ ಕೂಡ ಹಾಕಿದ್ದಾರೆ. ಪ್ಯೂರ್ ಬೆಣ್ಣೆ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ಬೆಣ್ಣೆ ಕರಗೋಗುತ್ತೆ ಹಾಕಿದ ತಕ್ಷಣ. ನೋಡಿ ಇಲ್ಲಿ ಕರಗ್ತಾ ಇದೆ ಬೆಣ್ಣೆ. ಬಿಸಿ ಬಿಸಿ ಇಡ್ಲಿಗೆ ಒಳ್ಳೆ ಟೇಸ್ಟಿ ಇರುತ್ತೆ. ಚಟ್ನಿ ಕೂಡ ತುಂಬಾ ಟೇಸ್ಟಿ ಇರುತ್ತೆ, ಸಾಗು ಚೆನ್ನಾಗಿರುತ್ತೆ. <laughs> ಲೋಕುಗೆ ಬಾತ್ ಬೇಕಂತೆ, ಪಲಾವು. ಪಲಾವ್ಗಾಗಿ ವೆಯ್ಟ್ ಮಾಡ್ತಾ ಇದ್ದಾನೆ, ಇಡ್ಲಿ ಬೇಡವಂತೆ ಅವನಿಗೆ. ದೋಸೆ ಕೂಡ ರೆಡಿ ಆಗ್ತಾ ಇದೆ ಇಲ್ಲಿ. ಸೆಟ್ ದೋಸೆ ನೋಡಿ ಎಷ್ಟು ಈಸಿಯಾಗಿ ಮಾಡ್ತಾ ಇದ್ದಾರೆ. ಸೆಟ್ ದೋಸೆಗೂ ಕೂಡ ಇವರು ಬೆಣ್ಣೆನ ಹಾಕ್ತಾರೆ. ಮತ್ತೆ ಬೆಣ್ಣೆ ಮಸಾಲೆ ದೋಸೆ ಕೂಡ ಇಲ್ಲಿ ಆರ್ಡರ್ ಮಾಡಿದೀವಿ, ಅದು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಮಸಾಲೆ ದೋಸೆ ಅಂದ್ರೆ ತುಂಬಾ ಇಷ್ಟ, ನಾನು ಅದನ್ನೇ ತಿಂತೀನಿ ಇವಾಗ.
ಮೌಲ್ಯ ಏನ್ ಹೇಳ್ತಿದ್ರು ಗೊತ್ತಾ?
ಹಾ
ಈ ತರ ಟೂಟಾ ಫ್ರೂಟಾ ಹೋಟೆಲ್ ಅಲ್ಲೇ ಚೆನ್ನಾಗಿ
ಹಾ ನನ್ ಮಗಳು ಕೂಡ ಹೇಳ್ತಿದ್ದಾಳೆ, ಈ ತರ ಚಿಕ್ಕ ಚಿಕ್ಕ ಹೋಟೆಲ್ ಅಲ್ಲೇ ಊಟ ಚೆನ್ನಾಗಿರುತ್ತೆ ಅಂತ. ಮಕ್ಕಳಿಗೂ ಗೊತ್ತು. ಎಷ್ಟು ಹೈಫೈ ಹೋಗ್ತೀವಿ ಅಲ್ಲಿ ರೇಟ್ ಜಾಸ್ತಿ ಇರುತ್ತೆ ಹೊರತು ಟೇಸ್ಟ್ ಇರೋದಿಲ್ಲ.
ಎಲ್ಲರೂ ಹೊಟ್ಟೆ ತುಂಬ ಟಿಫನ್ ಮಾಡಿದ್ದಕ್ಕೆ ಎನರ್ಜಿ ಫುಲ್ ಲೋಡ್ ಆಗಿದೆ. ಹಾಗಾಗಿ ಸ್ವಲ್ಪ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾರೆ ಕೂತ್ಕೊಂಡೆ. ಫೈನಲಿ ಮಾಂಬಳ್ಳಿಗೆ ಬಂದ್ವಿ. ಇದು ನಮ್ಮ ಕಮ್ಯುನಿಟಿಯವರ ದೇವಸ್ಥಾನ, ಶ್ರೀ ಅಂಕಳ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಇದು, ಮಾಂಬಳ್ಳಿಯಲ್ಲಿರೋದು. ಎಲ್ಲರೂ ಬರ್ತಿದ್ದಾರೆ ಇವಾಗ. ಇಲ್ಲಿ ನನ್ನ ಮಗಳಿಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ, ಪೂಜೆ ಮಾಡಿಸ್ಬೇಕು ಇಲ್ಲಿ.
ಇನ್ನ.
ತಕದಿಂದ ಇದಕ್ಕೆ
ಬನ್ನಿ ಇವಾಗ ಒಳಗಡೆ ಹೋಗೋಣ. ಅಂಕಳ ಪರಮೇಶ್ವರಿ ತಾಯಿಗೆ ಅಲಂಕಾರನ ಮಾಡ್ತಾ ಇದ್ದಾರೆ, ಇನ್ನ ಪೂಜೆ ಶುರುವಾಗಿಲ್ಲ. ನಮ್ಮ ಮನೆಯವರು ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಪೂಜೆ ಶುರುವಾಗುತ್ತೆ. ನೋಡಿ, ಇಲ್ಲಿ ಪೂಜೆಗೆ ಹೂವು, ಹಣ್ಣು ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದಾರೆ.
ಹ್ಮ್.
ಬನ್ನಿ ದೇವಸ್ಥಾನನ ಒಂದು ಸುತ್ತು ಪ್ರದಕ್ಷಿಣೆ ಹಾಕೊಂಡು ಬರೋಣ. ಇಲ್ಲಿ ಒಂದು ಹಳೆ ಕಾಲದ ಬಾವಿ ಕೂಡ ಇದೆ ನೋಡಿ, ನಿಮ್ಗೆ ತೋರಿಸ್ತೀನಿ. ಮೇಲೆ ಎಲ್ಲ ಕವರ್ ಮಾಡಿದ್ದಾರೆ, ಯಾರು ಬೀಳಬಾರ್ದು ಅಂತ. ನೋಡಿ ಎಷ್ಟೊಂದು ಆಳ ಇದೆ, ನೀರು ಕೂಡ ಇದೆ ಸ್ನೇಹಿತರೆ. ತುಂಬಾ ಹಳೆ ಕಾಲದ ಬಾವಿ ಇದು. ನೋಡಿ, ಈ ದೇವಸ್ಥಾನಕ್ಕೆ ಜನರು, ಭಕ್ತಾದಿಗಳು ತಮ್ಮ ಕೈಲಿ ಆದಷ್ಟು ದೇಣಿಗೆಯನ್ನು ಕೂಡ ಕೊಟ್ಟಿದ್ದಾರೆ, ದಾನವನ್ನು ಮಾಡಿದ್ದಾರೆ. ಅವರ ಹೆಸರುಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ಹೋಮ ಎಲ್ಲ ಇಲ್ಲೇ ಮಾಡೋದು.
ತೇರು ಮಾಡಿಸ್ಬಿಟ್ಟಿದ್ದಾರೆ,
ದೊಡ್ಡ ದೊಡ್ಡ ಹಬ್ಬಗಳಲ್ಲಿ, ಪೂಜೆಗಳಲ್ಲಿ ಹೋಮ ಮಾಡ್ತಾರೆ. ಮತ್ತೆ ಇಲ್ಲಿ ಒಂದು ಚಿಕ್ಕ ರಥವನ್ನು ಕೂಡ ಇವಾಗ ಹೊಸದಾಗಿ ಮಾಡಿಸಿದ್ದಾರೆ.
ಪರವಾಗಿಲ್ವಲ್ಲ.
ಮೊದಲು ಇರ್ಲಿಲ್ಲ ಈ ರಥ. ಈಗ ನಾನು ಮೊದಲನೇ ಟೈಮ್ ನೋಡ್ತಿರೋದು ಈ ರಥವನ್ನ.
ಓ ಹಂಗ.
ಇದ್ರೊಳಗಡೆನೆ ಎಳಿತಾರೆ ರಥನ. ಆ ಸಂಪ್ರಕ್ಷಣೆ ಅಂದ್ಬಿಟ್ಟು ಪೂಜೆ ಎಲ್ಲ ಆಗುತ್ತೆ. ಅವಾಗೆಲ್ಲ ಇಲ್ಲಿ ರಥನ, ಆ ತಾಯಿಯ ಮೂರ್ತಿಯನ್ನು ಇಲ್ಲಿ ಕೂರಿಸ್ಕೊಂಡು ದೇವಸ್ಥಾನದ ಸುತ್ತ ಎಳಿತಾರೆ. ನನ್ನ ತಂಗಿ ತುಂಬಾ ಕ್ರಿಯೇಟಿವ್ ಅಂತ ಮೊದಲೇ ಹೇಳಿದ್ದೆ ನಿಮ್ಗೆ ರಕ್ಷಾಬಂಧನ್ ಸೆಲೆಬ್ರೇಷನ್ ಮಾಡುವಾಗ. ನೋಡಿ, ಆ ತಾಯಿಗೆ ಹೂವಿನ ಜಡೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನನ್ನ ತಂಗಿ ಮಾಡ್ತಾ ಇರೋದು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಸೇವಂತಿಗೆ ಮತ್ತು ಗುಲಾಬಿ, ಆ, ಕಾಕಡ, ಕನಕಾಂಬರ ಹೂವನ್ನೆಲ್ಲದನ್ನು ಸೇರಿಸಿ ಮೊಗ್ ಹೂವಿನ ಜಡೆಯನ್ನು ಮಾಡ್ತಿರೋದು. ಆ ದೇವಿಗೆ ಪೂಜೆ ಶುರುವಾಗಿದೆ. ಇಲ್ಲಿ ನಮ್ಮ ಫ್ಯಾಮಿಲಿ ಒಂದೇ ಅಲ್ಲ, ಇನ್ನೂ ಇಬ್ರು ಫ್ಯಾಮಿಲಿ ಕೂಡ ಬಂದಿದ್ದಾರೆ. ಅವರ ಮದುವೆ ಇದೆಯಂತೆ, ಇನ್ವಿಟೇಷನ್ ಕಾರ್ಡ್ನ ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ. ಆ ಅಂಕಳ ಪರಮೇಶ್ವರಿ ತಾಯಿ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ. ಈಗ ಪೂಜೆಗೆ ಮಗುವನ್ನ ಕೂರ್ಸಿದೀವಿ. ಅವಳ ಹೆಸರೇನು ಅಂತ ಮೊದಲಿಗೆ ಕೇಳ್ತೀವಿ. ನಿನ್ ಹೆಸರೇನು?
ಹಾ, ಓಕೆ.
ಶರಣ ಶರಣಾರ್ಥಿ ಆದಿ ಜಗನ್ನಾಥೇಶ್ವರ ಶಿವಲಿಂಗಮ್ಮ ಅಂಕಾಳಮ್ಮ ಶರಣಾರ್ಥಿ. ಪದಾರೋ ಪಡ್ಸೇವಕರು ಸರ್ಪರೋ ಸನ್ಯಾಸಿರೋ ಋಷಿರೋ ಶರಣಾರ್ಥಿ. ಮಾಯಮ್ಮಕ್ಕೆ ಮೊಕ್ಕೇರಿ ಮೂರು తమ్మలు వాళ్ళ అన్నలు తమ్మలు బావలు అన్నం అమృతకిరిగి పట్టుకో సయ్య పట్టుకో.
సరే.
ఏమని పేరు?
ಖುಷಿ ಶೆಟ್ಟಿ.
కృషి శెట్టి.
ಹಾ, ಖುಷಿ ಶೆಟ್ಟಿ.
కృషి శెట్టి. కృషి శెట్టి.
ಖುಷಿ ಖುಷಿ.
కృషి శెట్టి. కృషి శెట్టి. మీరే బండారం పట్టుకోండి. అయ్యా అవరవ్వ ఫస్ట్.
Manu
ಖುಷಿ ಶೆಟ್ಟಿ.
Shetty.
ಖುಷಿ ಶೆಟ್ಟಿ.
మాట్లాడి.
ಖುಷಿ ಶೆಟ್ಟಿ.
ఏం రోడ్డు అదేం
ಖುಷಿ ಶೆಟ್ಟಿ. ಖುಷಿ ಶೆಟ್ಟಿ.
ఆ సైన్స్ ಇಲ್ಲ.
పొట్టు పొట్టు.
కొట్టేసారు.
ఫస్ట్ పట్టు మమ్మీ.
ಖುಷಿ ಶೆಟ್ಟಿ.
ఒకేసారి.
ఖుషి శెట్టి.
ఎనిట్ కుచిన్ లహడ.
వీడియోస్ చేస్తాండి.
ఇపాక్ చెయ్యి.
ఒక్కొక్కసారి కొట్టండి. ఖుషి శెట్టి అనేసి తీసుకో. ఇందువా ఇందువా. ఖుషి శెట్టి, ఖుషి శెట్టి, ఖుషి శెట్టి.
ఈ బండారం.
ఆఫ్ చేసి ఫాస్ట్ వీడియో చేయండి. ఉండు ಲಾಸ್ಟ್ ದಾವಡಿ ಅಲ್ಲ.
ಅಂದ್ಕೊಂಡು ಒಬ್ಬೊಬ್ರಾಗ.
పట్టండి.
ಅಂದ್ಕೊ.
పేరు చెప్పు.
ఖుషి శెట్టి.
ಖುಷಿ ಶೆಟ್ಟಿ ಅಲ್ಲ.
దాన్ని కన్ఫ్యూజ్.
ಅಜ್ಜಿ లెక్క.
ಕುಚ ಕುಚ.
ಕತ್ ಬೆಣ್ಸೈ.
ಕೂತ್ಕೊಂಡಿಡುವಲ್ಲ ಶಯನ, ಕೂತ್ಕೊಂಡು ಕೂತ್ಕೊಂಡು. ಹಾಂ.
ಖುಷಿ.
ಸ್ಟ್ರೈಟ್.
ನಿಂತ್ಕೊ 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 ನಿಂತ್ಕೊ.
ಜೈ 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 ಜೈ
సరే పట్టుకో ఇక్కడ.
పట్టుకో పట్టుకో, అది పట్టుకో.
ತಡಿ, ಇದನ್ನು ಫೋಟೋ ಇಡಿ. ಎರಡು ಕೈಲೂ ತಗೋಬೇಕಪ್ಪ.
కర్రూరు మనకి పారే.
ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಖುಷಿ ಬಾಳೆಹಣ್ಣು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ. ಇಲ್ಲಿಂದ ನಾವು ಮಲೈ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ಮತ್ತೆ ಬೆಟ್ಟದಲ್ಲಿ ಸಿಗೋಣ. Bye bye, take care.